ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರಕ್ಕೆ ಆಗಮಿಸಿದ Indian National Building Construction Forest Wood Workers Federation Karnataka Congress ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಮಂಡ್ಯ ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರು, ತಾಲೂಕು ಘಟಕವನ್ನು ಸ್ಥಾಪಿಸಲಾಗುವುದೆಂದು ವರದಿ ತಿಳಿಸಿದರು. ಈ ಕುರಿತು ಡೈಮಂಡ್ ಟಿವಿ ವಿಶೇಷ ವರದಿ.
ಮಂಡ್ಯ ಜನತೆಗೆ ನಾವು ಇಲ್ಲಿ ಮಂಡ್ಯ ಮತ್ತು ಮೈಸೂರು ಎರಡು ಕಡೆನೂ ನಮ್ಮ I N B C W F ಅಂದರೆ Indian National Building Construction and Wood Federation, Wood Worker Federation ಅಂತ ಹೇಳಿ ನಮ್ಮದು K P C C Congress ಸರ್ಕಾರದಿಂದ ಇಲ್ಲಿ ನಾವೊಂದು ನಮ್ಮ ಯು- ಸಂಸ್ಥೆ ರಚನೆಗೋಸ್ಕರ ಬಂದಿದ್ವಿ. ಆಲ್ರೆಡಿ ಮೈಸೂರಲ್ಲಿ ಆಗಿದೆ, ಈಗ ಮಂಡ್ಯದಲ್ಲೂ ಎಲ್ಲ ವ್ಯವಸ್ಥೆ ಆಗಿದೆ. ಇನ್ನೊಂದು ವಾರ ಹತ್ತು ದಿವಸ ಬಿಟ್ಟು ಬಂದು ಒಂದು ಕಾರ್ಯಕ್ರಮ ಮಾಡಿ ಎಲ್ಲರನ್ನೂ ಸೇರ್ಪಡೆ ಮಾಡಬೇಕು ಅಂತ ಮಾತುಕತೆ ಆಗಿದೆ. ಹಂಗಾಗಿ ಮಂಡ್ಯ ಜನತೆ ಆಮೇಲೆ ಮೈಸೂರು ಜನತೆ ಎಲ್ಲರೂ ಸಹಕಾರ ಬೇಕಾಗಿದೆ. ಎಲ್ಲ ಒಳ್ಳೆಯದಾಗಲಿ. ಜೈ ಸಾಯಿರಾಮ್.